ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯ ಒಳಗೆ ನಾವು ತಿಳ್ಕೊಳ್ಲಿಕ್ಕೆ ಹೊರಟಿರುವಂತಹ ಗದ್ಯದ ಹೆಸರು ರಾಗಿ ಮುದ್ದೆ ಅಂತ ಹೇಳಿ. ಸ್ವಲ್ಪ ವಿಚಿತ್ರ ಅಂತ ಅನ್ನಿಸ್ಬಹುದು, ಏನು ರಾಗಿ ಮುದ್ದೆ ಬಗ್ಗೆನೂ ಒಂದು ಪಾಠ ಇದೆಯಾ ಅಂತ ಹೇಳಿ. ಈ ಪಾಠವನ್ನು ಇಡೋದಕ್ಕೆ ಒಂದಷ್ಟು ಉದ್ದೇಶಗಳು ಕೂಡ ಇದೆ, ಅದರ ಬಗೆಗೆ ಮುಂದೆ ಚರ್ಚೆ ಮಾಡೋಣ. ಈ ಗದ್ಯ ಭಾಗಕ್ಕೆ ಹೋಗ್ಲಿಕ್ಕಿಂತ ಮುಂಚೆ ಇದನ್ನು ಬರೆದಿರುವಂತಹ ಲೇಖಕರ ಕುರಿತಾಗಿ ಒಂದಷ್ಟು ಪೂರ್ವ ಪರಿಚಯ ನಮಗಿರಬೇಕಾಗತ್ತೆ. ಚ.ಹ.ರಘುನಾಥ 1974ರಲ್ಲಿ ಜನನ. ಇವರು ರಚನೆ ಮಾಡಿರುವಂತಹ ಲೇಖನ ಇದು. ಸಾಮಾನ್ಯವಾಗಿ ಪತ್ರಿಕೆಗಳನ್ನು, ದಿನಪತ್ರಿಕೆಗಳನ್ನು ಓದುವಂತಹವರಿಗೆ ಇವ್ರ ಪರಿಚಯ ತುಂಬ ಚೆನ್ನಾಗಿರುತ್ತೆ. prajavani ಪತ್ರಿಕೆಯಲ್ಲಿ ಉಪಸಂಪಾದಕರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಇವರು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಹರಳಾಪುರದಲ್ಲಿ ಜನಿಸ್ತಾರೆ. ಹೊಳೆಯಲ್ಲಿ ಹರಿದ ನೀರು ಕವನ ಸಂಕಲನವನ್ನು ರಚನೆ ಮಾಡಿದ್ದಾರೆ. ಹೊರಗೂ ಮಳೆ ಒಳಗೂ ಮಳೆ ಅನ್ನುವಂತಹ ಕಥಾ ಸಂಕಲನವನ್ನು ಕೂಡ ಪ್ರಕಟ ಮಾಡಿದ್ದಾರೆ. ಕಥಾರಂಗಂ ಪ್ರಶಸ್ತಿಯನ್ನು, ವಸುದೇವ ಭೂಪಾಲಂ ದತ್ತಿ ನಿಧಿ ಬಹುಮಾನವನ್ನು, ಕೆ ಸಾಂಬಶಿವಪ್ಪ ಸ್ಮಾರಕ ಪ್ರಶಸ್ತಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರ ಸಾಹಿತ್ಯ ಸೇವೆಗಾಗಿ ಸಂದಿದ್ದಾವೆ. ಹಳ್ಳಿಯ ಬದುಕಿನಲ್ಲಿ ರಾಗಿ ಮುದ್ದೆಗಿರುವಂತಹ ಮಹತ್ವವನ್ನು ಲೇಖಕರು ಈ ಲೇಖನದ ಒಳಗೆ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಜಾನಪದ ಜಗತ್ತಿನ ಜನ ಗಾದೆ ಮತ್ತು ಹಾಡುಗಳ ಮೂಲಕ ರಾಗಿ ಮುದ್ದೆಯ ಮಹತ್ವವನ್ನು ಕೊಂಡಾಡಿರುವುದನ್ನು ಮತ್ತು ಆಧುನಿಕ ರಾಗಿ ಕೃಷಿ ಪದ್ಧತಿಯನ್ನು ಈ ಪ್ರಬಂಧ ಹಾಸ್ಯ ಶೈಲಿಯಲ್ಲಿ ನಿರೂಪಿಸಿದೆ. ಅಂದರೆ ಒಂದು ಕರ್ನಾಟಕದ ದೇಸಿ ಸಂಸ್ಕೃತಿಯ ಒಂದು ಭಾಗವಾಗಿ ನಾವು ರಾಗಿ ಮತ್ತು ಅದರಿಂದ ತಯಾರು ಮಾಡಬಹುದಾದಂತಹ ಪದಾರ್ಥಗಳನ್ನು ತಿಳ್ಕೊಳ್ಬೇಕಾಗತ್ತೆ. ಹಾಗೆಯೇ ಆರೋಗ್ಯದ ದೃಷ್ಟಿಯಿಂದ ರಾಗಿಗಿರುವಂತಹ ಮಹತ್ವವನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ಕರ್ನಾಟಕದ ಆಹಾರ ಸಂಸ್ಕೃತಿಯನ್ನು ವಿಭಿನ್ನವಾಗಿ ಪರಿಚಯಿಸುವಂತಹ ಉದ್ದೇಶ ಈ ಲೇಖನದ್ದಾಗಿದೆ. ಒಂದು ಕಾಲಕ್ಕೆ ಕರ್ನಾಟಕದ ಆಹಾರ ಸಂಸ್ಕೃತಿಯ ಒಳಗೆ ಬಹು ಪ್ರಾಧಾನ್ಯತೆಯನ್ನು ಪಡ್ಕೊಂಡಿದ್ದಂತಹ ರಾಗಿ ಕಾಲಾಂತರದಲ್ಲಿ ತನ್ನ ಪ್ರಾಧಾನ್ಯತೆಯನ್ನು ಕಡಿಮೆ ಮಾಡಿಕೊಳ್ತು, ಆ ಜಾಗವನ್ನು ಅಕ್ಕಿ ತುಂಬಿಕೊಳ್ತಾ ಬಂತು. ಆದರೆ ಇವತ್ತಿನ ಜನರ ಆರೋಗ್ಯ ವ್ಯತ್ಯಾಸವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಜೀವನ ಶೈಲಿಯೂ ಕೂಡ ಬದಲಾಗ್ತಿದೆ. ಪುನಃ ರಾಗಿಯ ಕಡೆಗೆ ಹೊರಳುತ್ತಾ ಇರುವಂತಹ ಈ ಸಂಕ್ರಮಣ ಕಾಲಘಟ್ಟದಲ್ಲಿ ರಾಗಿಯ ಕುರಿತಾದಂತಹ ವಿಚಾರಗಳನ್ನು ತಿಳ್ಕೊಳ್ಬೇಕಾಗಿರುವಂತಹ ಅನಿವಾರ್ಯತೆ ಇದೆ ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಈ ರಾಗಿ ಮುದ್ದೆ ಅನ್ನುವಂತಹ ಗದ್ಯವನ್ನು ನಿಮ್ಗಿಟ್ಟಿದ್ದಾರೆ. ಏನೆಲ್ಲ ವಿಚಾರಗಳನ್ನು ಅಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಈ ರಾಗಿಯ ಬಗೆಗೆ ಒಂದಷ್ಟು ಮಹತ್ವದ ಮಾತುಗಳನ್ನು ಆಡಿದ್ದಾರೆ, ಅದೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಕನ್ನಡ ನಾಡಿನ ಆಹಾರ ಧಾನ್ಯಗಳ ಪೈಕಿ ರಾಗಿ ಮತ್ತು ಜೋಳಕ್ಕೆ ತುಂಬ ಮಹತ್ವದ ಸ್ಥಾನವಿದೆ.
ಅಂದರೆ ಉತ್ತರ ಕರ್ನಾಟಕದ ಭಾಗದ ಒಳಗೆ ಜೋಳಕ್ಕೆ ಪ್ರಾಮುಖ್ಯತೆಯಾದರೆ ದಕ್ಷಿಣ ಕರ್ನಾಟಕದಲ್ಲಿ ರಾಗಿಗೆ ಪ್ರಾಮುಖ್ಯತೆ. ಇವೆರಡೂ ಕೂಡ ಬಡವರ ಆಧಾರದ ಮೂಲ. ಉತ್ತರ ಕರ್ನಾಟಕದಲ್ಲಿ ಜೋಳ ಬಡವರ ಆಧಾರದ ಮೂಲವಾದರೆ ದಕ್ಷಿಣ ಕರ್ನಾಟಕದಲ್ಲಿ ರಾಗಿ ಬಡವರ ಆಧಾರದ ಮೂಲ. ಕರ್ನಾಟಕದ ಪರಂಪರೆಯಲ್ಲಿ ಒಂದು ಸಾಂಸ್ಕೃತಿಕ ಮಹತ್ವ ಈ ಎರಡೂ ಧಾನ್ಯಗಳಿಗೆ ಇದೆ. ಅಂದರೆ ಅಲ್ಲಿನ ಸ್ಥಳೀಯ ಸಂಸ್ಕೃತಿಯನ್ನು ಇವೆರಡೂ ಧಾನ್ಯಗಳು ಚಿತ್ರಿಸ್ತವೆ. ನೀವು ದೇಶದ ಅಥವಾ ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ ಹೋದಾಗ ದಕ್ಷಿಣ ಕರ್ನಾಟಕದಲ್ಲಿ ಮಾತ್ರ ರಾಗಿಯಿಂದ ತಯಾರು ಮಾಡಿರಬಹುದಾದಂತಹ ಆಹಾರಗಳು ನಿಮಗೆ ಸಿಗುತ್ತೆ. ಹಾಗೆಯೇ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಜೋಳದಿಂದ ತಯಾರು ಮಾಡಿರುವಂತಹ ಖಾದ್ಯಗಳು ನಿಮಗೆ ಸಿಗುತ್ತೆ. ಅದರ ಹೊರತಾಗಿ ಬೇರೆಲ್ಲೂ ಸಿಗಲ್ಲ. ಹಾಗಾಗಿನೇ ಅದನ್ನು ಸ್ಥಳೀಯ ಮಹತ್ವ ಅಂತ ಹೇಳಿ ಕರೆದಿದ್ದು. ಆ ಸ್ಥಳೀಯ ಮಹತ್ವ ಅದಕ್ಕಿದ್ದೇ ಇದೆ. ಮನುಷ್ಯನ ಆಹಾರ ಪದ್ಧತಿ ಹದಗೆಟ್ಟು ಕಾಯಿಲೆಗಳು ಬರತೊಡಗಿದ ಮೇಲಂತೂ ನಮಗೆ ರಾಗಿಯ ಮಹತ್ವ ಅರ್ಥಪೂರ್ಣವಾಗಿ ಅರ್ಥವಾಗತೊಡಗಿದೆ. ಬಡವರ ಆಹಾರ ಅಂತ ಹೇಳಿ ತಿರಸ್ಕಾರಕ್ಕೆ ಒಳಗಾಗಿದ್ದಂತಹ ರಾಗಿ ಇಂದು ಎಲ್ಲರ ಜೀವವನ್ನು ಕಾಪಾಡುವಂತಹ ಸಂಜೀವಿನಿ ಅನ್ನುವಂತಹ ಮಟ್ಟಕ್ಕೆ ಬಂದು ನಿಂತಿದೆ. ಹಾಗಾಗಿ ಇಂತಹ ಧಾನ್ಯದ ಕುರಿತಾದಂತಹ ಪರಿಚಯವನ್ನು ಇಲ್ಲಿ ಮಾಡಿಕೊಡುವಂತಹ ಪ್ರಯತ್ನ ನಡೆದಿದೆ. ಈ ಗದ್ಯ ಏನಿದೆ ಅದು ಕೆಲವೊಂದು ಘಟನೆಗಳನ್ನು ನಮ್ಮ ಮುಂದೆ ಇಡ್ತಾನೆ. ಆ ರಾಗಿಯ ಮಹತ್ವವನ್ನು ಮತ್ತು ನಮ್ಮ ಪೂರ್ವಜರು ರಾಗಿಗೆ ಕೊಟ್ಟಿದ್ದಂತಹ ಮಹತ್ವವನ್ನು ತಿಳಿಸ್ತಾ ಹೋಗುತ್ತೆ. ಆ ಘಟನೆಗಳ ಮೂಲಕವೇ ನಾವು ಅದರ ಮಹತ್ವವನ್ನು ತಿಳ್ಕೊಳ್ತಾ ಹೋಗೋಣ. ಆರಂಭದಲ್ಲಿ ಲೇಖಕರು ಆಡುವಂತಹ ಮಾತು ಹೀಗಿದೆ. ಅವರು ಗ್ರಾಮದ ಅಧಿದೇವತೆ ಅನ್ನಿಸ್ಕೊಂಡಿರುವಂತಹ ನಾಗಮ್ಮನ ದೇವಾಲಯಕ್ಕೆ ಹೋಗಿರ್ತಾರಂತೆ. ಕಾರಣ ಏನು ಅಂತಂದರೆ ಮಗಳ ಚೌಲಕ್ಕೆ ಅಂತ ಹೇಳಿ. ಚೌಲ ಅಂತ ಅಂದರೆ ಮಂಡೆ ಕೊಡೋದು ಅಥವಾ ಕೂದಲನ್ನು ದೇವಸ್ಥಾನಕ್ಕೆ ಕೊಟ್ಟು ಬರ್ತಾರಲ್ಲ ಮಕ್ಕಳಿದ್ದಾಗ, ಅದನ್ನು ಹೇಳ್ತಿದ್ದಾರೆ. ಚೌಲಕ್ಕೆ ಅಂತ ಹೇಳಿ ಹೋಗಿರ್ತಾರಂತೆ. ಅಣ್ಣನ ಜೊತೆಗೆ ಬಂದಿದ್ದವನು ದೇಗುಲದ ಅಂಗಳದ ಕಟ್ಟೆಯ ಮೇಲೆ ಹೋಗಿ ಕೂತ್ಕೊಳ್ತಾರಂತೆ. ಅಂದರೆ ನಮ್ಮ ಲೇಖಕರು ಮತ್ತು ಅವರಣ್ಣ ಇಬ್ಬರೂ ಹೋಗಿರ್ತಾರೆ. ಅಲ್ಲಿ ದೇವಸ್ಥಾನದ ಅಂಗಳದಲ್ಲಿ ಒಂದು ಕಟ್ಟೆ ಇರುತ್ತೆ. ಆ ಕಟ್ಟೆ ಮೇಲೆ ಹೋಗಿ ಕೂತ್ಕೋತಾರೆ. ಆಗ ಲೇಖಕರ ಮನಸ್ಸನ್ನು ಮತ್ತು ಮೂಗನ್ನು ತಕ್ಷಣ ಆವರಿಸ್ಕೊಳ್ಳೋ ಅಂತಹದ್ದು ಹಿತವಾದ ಒಂದು ಪರಿಮಳ. ಪರಿಮಳ ಅಂತಂದರೆ ಘಮ ಅಂತಲೂ ಕೂಡ ಕರಿತೀವಿ. ಆ ಪರಿಮಳ ಯಾವುದು ಅಂತಂದರೆ ಅದೇ ದೇಗುಲದ ಕಟ್ಟಡದ ಕೆಲಸಕ್ಕೆ ಬಂದಿದ್ದಂತಹ ಶ್ರಮಿಕರು ಇರ್ತಾರಲ್ಲ, ಅವರ ಗುಂಪು ಕಟ್ಟೆ ಮೇಲಿದ್ದಂತಹ ಮರದ ನೆರಳಲ್ಲಿ ಬುತ್ತಿಯನ್ನು ಬಿಚ್ಕೊಂಡು ಊಟ ಮಾಡ್ತಿದ್ದಾರೆ. ಆ ಬುತ್ತಿಯಿಂದ ಹೊರಗೆ ಬರ್ತಿದ್ದಂತಹ ಪರಿಮಳ ಯಾವುದಪ್ಪ ಅಂತಂದರೆ ಮುದ್ದೆದು, ಅದ್ರ ಜೊತೆಗೆ ಕಿವುಚಿದ ಸಾರಿನ ಸೊಗಸಾದ ಘಮ. ಕಿವುಚಿದ ಸಾರಿನ ಪರಿಚಯ ಇದ್ದೇ ಇರುತ್ತೆ. ಹಸಿ ಕಾಳುಗಳನ್ನು ಹಾಕಿ ಬೇಯಿಸಿ ಅದಕ್ಕೆ ಮೆಣಸಿನ್ಕಾಯಿ, ಉಪ್ಪು ಮತ್ತು ಹುಣಸೆಹಣ್ಣು ಇದೆಲ್ಲವನ್ನ ಹಾಕಿ ಕಿವುಚಿ ಆ ಸಾರಿನೊಂದಿಗೆ ಮುದ್ದೆಯನ್ನು ಸವಿತಾ ಇದ್ರಂತೆ. ಅದರ ಘಮ ನಮ್ಮ ಲೇಖಕರ ಮೂಗಿಗೆ ಹೊಡಿತಾ ಇತ್ತಂತೆ. ಮುದ್ದೆಯನ್ನು ಮುರಿಯುತ್ತಾ ತುತ್ತುಗಳನ್ನು ಸಾರಿನಲ್ಲಿ ಹೊರಳಿಸುತ್ತಾ ಅವರು ನುಂಗ್ತಾ ಇದ್ದರೆ, ಇತ್ತ ಲೇಖಕರ ಬಾಯಲ್ಲೂ ಅಣ್ಣನ ಬಾಯಲ್ಲೂ, ಅವರಣ್ಣನ ಬಾಯಲ್ಲೂ ಕೂಡ ನೀರು ಬರ್ತಿತ್ತಂತೆ. ಹಸಿವಿನಿಂದಾಗಿ ಜೋಂಪು ಹತ್ತಿದಂತಹ ಕಣ್ಣುಗಳಲ್ಲಿ, ಜೋಂಪು ತೂಕುಡಿಕೆ ಬಂದಿದ್ದಂತಹ ಆ ಕಣ್ಣುಗಳಲ್ಲಿ ಮುದ್ದೆಯ ಸಾಲು ಸಾಲು ಚಿತ್ರಣಗಳೇ ಬಂದು ನಿಂತ್ಕೊಳ್ತಾವಂತೆ. ಈ ಮುದ್ದೆ ಮತ್ತು ಕಿವುಚಿದ ಸಾರಿನ ಉಲ್ಲೇಖವನ್ನು ಮಾಡ್ತಿದ್ದಾರಲ್ಲ, ಇದು ಪಕ್ಕಾ ದೇಸಿಗೆ ಉದಾಹರಣೆ. ಈ ರೀತಿಯಾದಂತಹ ಆಹಾರದ ಸಂಸ್ಕೃತಿಯನ್ನು ನೀವು ಬೇರೆ ಕಡೆ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮ ವಾತಾವರಣಗಳಲ್ಲಷ್ಟೇ ಕಾಣ್ಲಿಕ್ಕೆ ಸಿಗುವಂತಹ ಒಂದು ಅಪರೂಪದ ಚಿತ್ರಣ. ಅದರ ಕುರಿತಾಗಿ ಮಾತನಾಡ್ತಿದ್ದಾರೆ. ಜೊತೆಗೆ ಇನ್ನೊಂದು ಅಂಶವನ್ನು ಗಮನಿಸಬೇಕು. ಆ ಶ್ರಮಿಕರ ಗುಂಪು ಅದನ್ನು ಊಟ ಮಾಡ್ತಿತ್ತು ಅನ್ನುವಲ್ಲಿ ಶ್ರಮಿಕರಿಗೆ ಮುದ್ದೆ ಎಷ್ಟು ಮುಖ್ಯವಾಗಿತ್ತು ಅನ್ನೋದು ಕೂಡ ನಮಗೆ ಮನವರಿಕೆಯಾಗಬೇಕು. ನೀವು ಇವತ್ತಿಗೂ ಗಮನಿಸಿ, ಯಾರು ತುಂಬ ಕೆಲಸ ಮಾಡ್ತಾರೋ ಆ ಕೆಲಸ ಮಾಡುವಂತಹ ಜನ ಅನ್ನವನ್ನು ಅಷ್ಟು ಇಷ್ಟಪಡೋದಿಲ್ಲ, ಬದಲಿಗೆ ಮುದ್ದೆಯನ್ನು ಇಷ್ಟಪಡ್ತಾರೆ. ಯಾಕೆ ಅಂತಂದರೆ ತುಂಬ ಹೊತ್ತು ಹಸಿವನ್ನು ತಡೆಯುವಂತಹ ಶಕ್ತಿ ಮುದ್ದೆಗಿದೆ, ಆ ಕಾರಣಕ್ಕೋಸ್ಕರ. ಜೊತೆಗೆ ಶ್ರಮಿಕ ವರ್ಗಕ್ಕೆ, ಬಡವ ವರ್ಗಕ್ಕೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದ್ದಂತಹ ಏಕೈಕ ಧಾನ್ಯ ಯಾವುದಾದ್ರೂ ಇದ್ದರೆ ಅದು ರಾಗಿಯಾಗಿತ್ತು. ಈ ಎರಡು ಹಿನ್ನೆಲೆಯ ಒಳಗೆ ಶ್ರಮಿಕರಿಗೆ ಮುದ್ದೆ ಅವರ ಜೀವನದ ಒಂದು ನಿರಂತರವಾದ ಅಭ್ಯಾಸ ಕ್ರಮವಾಗಿ ಮಾರ್ಪಟ್ಟಿತ್ತು ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು. ಮುಂದುವರೆದು ಹೇಳ್ತಾರೆ ಲೇಖಕರು, ನಮಗೆಲ್ಲ ರಾಗಿ ಮುದ್ದೆ ಅಂದ ತಕ್ಷಣ ನೆನಪಾಗೋ ಅಂತಹದ್ದು ಏನಪ್ಪ ಅಂದರೆ ಬಡತನ, ಅದ್ರ ಜೊತೆ ಜೊತೆಗೆ ಕನ್ನಡತನ. ಯಾಕೆ ಬಡತನ ನೆನಪಾಗುತ್ತೆ? ಬಡವರ ಮನೆಯಲ್ಲಿ ಹೆಚ್ಚು ರಾಗಿ ಇರುತ್ತೆ. ಅವ್ರ ಮನೆಯಲ್ಲಿ ಏನೇ ತಿಂಡಿಗಳನ್ನು ಖಾದ್ಯಗಳನ್ನು ಮಾಡಿದ್ರೂ ಅದು ಹೆಚ್ಚಾಗಿ ರಾಗಿಯನ್ನೇ ಅವಲಂಬಿಸಿರುತ್ತೆ. ಹಾಗಾಗಿ ರಾಗಿ ಅಂದ ತಕ್ಷಣ ಬಡತನ ನೆನಪಾಗುತ್ತೆ. ಇನ್ನೊಂದು ಕನ್ನಡತನ. ಕನ್ನಡತನ ಯಾಕೆ ನೆನಪಾಗುತ್ತೆ ಅಂತಂದರೆ ಕನ್ನಡ ನಾಡಿನಲ್ಲಿ ಬಿಟ್ಟರೆ ರಾಗಿ ಮುದ್ದೆಯನ್ನು ಇನ್ನೆಲ್ಲೂ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಲಾತ್ಮಕತೆಯಿಂದ ರಾಗಿ ಮುದ್ದೆಯನ್ನು ಮಾಡುವಂತಹ ಪರಿಕ್ರಮ ಕನ್ನಡಿಗರಲ್ಲಿ ಮಾತ್ರ ಇರುವಂತಹದ್ದನ್ನು ನಾವು ಕಾಣಬಹುದು. ಹಾಗಾಗಿ ಒಂದು ಪ್ರದೇಶದ ಆಹಾರ ಪದ್ಧತಿ ಏನಿದೆ ಅದು ಅಲ್ಲಿನ ಸಂಸ್ಕೃತಿಯ ಜೊತೆಗೂ ಕೂಡ ಹೊಂದಿಕೊಂಡಿರುತ್ತೆ, ತಳುಕು ಹಾಕಿಕೊಂಡಿರುತ್ತೆ. ಹಾಗಾಗಿ ನಾವು ಕನ್ನಡಿಗರು ರಾಗಿಯನ್ನು ಯಾವತ್ತಿಗೂ ಕೂಡ ಬಿಡುವಂತಿಲ್ಲ, ಅದು ನಮ್ಮ ಸಂಸ್ಕೃತಿಯ ಒಂದು ಭಾಗವಂತೆ. ರಾಗಿ ಮುದ್ದೆಯನ್ನು ಹೊರತುಪಡಿಸಿದಂತಹ ಕನ್ನಡ ಸಂಸ್ಕೃತಿಯ ಬಗ್ಗೆ ನಾವು ಮಾತನಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತಾರೆ ಲೇಖಕರು. ಹಳ್ಳಿಗಾಡಿನಲ್ಲಿ ಮುದ್ದೆಗಿರುವಂತಹ ಮಹತ್ವ ನಮಗೆ ತಿಳಿಬೇಕು ಅಂತ ಅಂದರೆ ನಾವು ಒಂದು ಸಲ ಹಳ್ಳಿಯ ಚಿತ್ರಗಳನ್ನು ನೆನಪು ಮಾಡ್ಕೊಳ್ಬೇಕಂತೆ. ಹೊಲದ ಬದಿ ಅಲ್ಲೊಂದು ಬೃಹತ್ತಾದಂತಹ ಮರ, ಆ ಮರದ ನೆರಳಲ್ಲಿ ಹೊಲದೊಡತಿ ನೆತ್ತಿ ಮೇಲೆ ಹೊತ್ಕೊಂಡು ಬಂದಂತಹ ಬುತ್ತಿಯನ್ನು ಬಿಚ್ಚಿಟ್ಟಿದ್ದಾಳೆ.
ಮಧ್ಯಾಹ್ನದ ಊಟಕ್ಕೆ ಒಂದು ಗುಂಪು ಒಬ್ಬೊಬ್ಬರ ಕೈಯಲ್ಲಿ ಒಂದೊಂದು ರಾಗಿ ಮುದ್ದೆಯನ್ನು ಇಟ್ಕೊಂಡು ಸಿದ್ಧವಾಗಿದೆ. ಆ ಮುದ್ದೆಯನ್ನು ಅದುಮುತ್ತಾ ಅದುಮುತ್ತಾ, ಅಂದರೆ ಅಂಗೈ ಮೇಲೆ ಮುದ್ದೆಯನ್ನು ಇಟ್ಕೊಂಡು ಅದರ ಮೇಲ್ಭಾಗದಿಂದ ನಿಧಾನವಾಗಿ ಅದುಮ್ತಾ ಬಂದರೆ ಮುದ್ದೆ ಸ್ವಲ್ಪ ಬಟ್ಟಲಿನ ಆಕಾರಕ್ಕೆ ಬದಲಾಗುತ್ತೆ. ಆ ಮುದ್ದೆಯ ಮಧ್ಯದಲ್ಲಿ ಒಂದು ಗುಂಡಿಯನ್ನು ಮಾಡಿ ಅದಕ್ಕೊಂದು ಸ್ವಲ್ಪ ಸಾಂಬಾರನ್ನು ಅಥವಾ ಗೊಜ್ಜನ್ನು ತುಂಬಿಕೊಂಡ್ಬಿಟ್ಟು ಎಡ ಅಂಗೈ ಗುಣಿಯಲ್ಲಿ ಪವಡಿಸಿದ ಮುದ್ದೆಯ ಮೇಲ್ಭಾಗದಿಂದ, ಅಂದರೆ ಅಂಗೈಯಲ್ಲಿರುವಂತಹ ಮುದ್ದೆಯ ಮೇಲ್ಭಾಗ ಇರುತ್ತಲ್ಲ, ಆ ಮೇಲ್ಭಾಗವನ್ನು ಮೊದಲು ತುತ್ತು ತುತ್ತಾಗಿ ಮುರಿಯುತ್ತಾ ಆ ಗುಂಡಿಯ ಒಳಗೆ ಬಿಟ್ಟಂತಹ ಸಾಂಬಾರನ್ನು ಗೊಜ್ಜನ್ನು ಅದ್ರ ಜೊತೆಗೆ ಅದ್ದಿಕೊಂಡು ತಿಂತಾ ಇದ್ದರೆ, ನುಂಗ್ತಾ ಇದ್ದರೆ ಒಂದು ಮುದ್ದೆ ಖಾಲಿಯಾಗುವ ವೇಳೆಗೆ ಮತ್ತೊಂದು ಮುದ್ದೆ ಅಂಗೈಯಲ್ಲಿ ಪ್ರತ್ಯಕ್ಷವಾಗಿರುತ್ತಂತೆ. ಇದು ಹಳ್ಳಿಗರ ಬದುಕು, ಇದು ದುಡಿವ ಜನರ ಬದುಕು ಅಂತ ಹೇಳ್ತಾರೆ. ದುಡಿವ ಜನ ತಮ್ಮ ಊಟವನ್ನು ಈ ರೀತಿಯಾಗಿ ಮಾಡ್ತಿದ್ರು ಅಂತ. ಸಾಮಾನ್ಯವಾಗಿ ನಿಮ್ಗಳಿಗೂ ಕೂಡ ಈ ರೀತಿಯಾದಂತಹ ನೆನಪುಗಳಿರಬಹುದು. ಇಲ್ಲ ನಿಮಗಿಲ್ಲ ಅಂತ ಅಂದ್ರೂ ನಿಮ್ಮ ತಂದೆ ತಾಯಿಗಳನ್ನು ಕೇಳಿ ಈ ಥರದ ನೆನಪುಗಳು ಅವರಲ್ಲಿ ಯಥೇಚ್ಛವಾಗಿರುತ್ತೆ. ಇದು ನಮ್ಮವರ, ನಮ್ಮ ಪೂರ್ವಜರ ಬದುಕಿನ ಕ್ರಮ, ಊಟ ಮಾಡ್ತಿದ್ದಂತಹ ಕ್ರಮ. ಊಟ ಮಾಡಲಿಕ್ಕೆ ಅವರಿಗೆ ತಟ್ಟೆಯ ಅವಶ್ಯಕತೆಯೇ ಇರಲಿಲ್ಲ. ಕೈಯನ್ನೇ ತಟ್ಟೆಯಾಗಿ ಮಾರ್ಪಡಿಸಿಕೊಂಡು ಅದರಲ್ಲೇ ಅಚ್ಚುಕಟ್ಟಾಗಿ ಊಟ ಮಾಡ್ತಿದ್ದಂತಹ ಪದ್ಧತಿಯನ್ನು ನಾವಿಲ್ಲಿ ಗಮನಿಸ್ಕೋಬಹುದು. ಮುದ್ದೆಗೆ ಸಂಬಂಧಪಟ್ಟ ಹಾಗೆ ಲೇಖಕರು ಅವರ ಬಾಲ್ಯದ ನೆನಪಿನಲ್ಲಿ ಅಚ್ಚೊತ್ತಿರುವಂತಹ ಒಂದು ಘಟನೆಯನ್ನು ನಿರೂಪಿಸ್ತಾರೆ. ಅದು ಯಾರಿಗೆ ಸಂಬಂಧಪಟ್ಟಿದ್ದು ಅಂತಂದರೆ ಅವ್ರ ಊರಿನಲ್ಲಿದ್ದಂತಹ ಕರಿಯ ಅನ್ನುವಂತಹ ವ್ಯಕ್ತಿಗೆ ಸಂಬಂಧಪಟ್ಟದ್ದು. ಅವ್ರು ಹೇಳೋ ಪ್ರಕಾರ ಲೇಖಕರ ತಂದೆ ಮೇಷ್ಟ್ರಾಗಿದ್ದಂತಹ ದಿನಗಳಂತೆ ಅವು. ಊರಿನ ಹೋಟೆಲ್ಲೊಂದರಲ್ಲಿ ಕರಿಯ ಕಸ ಮುಸುರೆಯನ್ನು ಬಳಿಯುತ್ತಿದ್ದ. ಅಂದರೆ ಅವ್ರ ಊರಿನಲ್ಲಿ ಕರಿಯ ಅನ್ನುವಂತಹ ವ್ಯಕ್ತಿ ಇರ್ತಾನೆ. ಆತನ ಕೆಲಸ ಏನು ಅಂತಂದರೆ ಆ ಊರಿನಲ್ಲಿದ್ದಂತಹ ಹೋಟೆಲ್ನಲ್ಲಿ ಕಸ ಮುಸುರೆಯ ಕೆಲಸವನ್ನು ಮಾಡ್ಕೊಂಡಿರ್ತಾನೆ. ನೋಡೋದಕ್ಕೆ ಆತ ಕೂಡ ದೊಡ್ಡದೊಂದು ರಾಗಿ ಮುದ್ದೆ ಥರನೇ ಕಾಣಿಸ್ತಿದ್ದ ಅಂತ ಹೇಳ್ತಾರೆ. ಅದರ ಅರ್ಥ ಆತನ ಮೈ ಬಣ್ಣ ಕಪ್ಪು ಅಂತ ಹೇಳಿ. ಲೇಖಕರೆಲ್ಲ ಮಕ್ಕಳಾಗಿದ್ರಲ್ಲ ಆವಾಗ, ಈ ಮಕ್ಕಳ ಪಾಲಿಗೆ ಅವನು ಆಶ್ಚರ್ಯದ ವಸ್ತುವಾಗಿರ್ತಿದ್ನಂತೆ. ಆತನ ನಿಜವಾದ ಹೆಸರು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ನೋಡ್ಲಿಕ್ಕೆ ಮಾತ್ರ ಕಪ್ಪಗಿದ್ದ. ಹಾಗಾಗಿ ಆತನಿಗೆ ಎಲ್ಲರೂ ಕರಿಯ ಅಂತ ಹೇಳಿ ನಾಮಕರಣವನ್ನು ಮಾಡಿಬಿಟ್ಟಿದ್ರಂತೆ. ಅದೇ ಹೆಸರಿನಿಂದ ಕರೀತಾ ಇದ್ರು ಅಂತ. ಆತ ನೋಡೋದಕ್ಕೆ ಬಲಭೀಮನಂತಿದ್ನಂತೆ. ಲೇಖಕರ ಮನೆಯ ಪಕ್ಕದಲ್ಲಿದ್ದಂತಹ ಬೋರ್ವೆಲ್ಗೆ ನೀರನ್ನು ತಗೊಂಡೋಗ್ಲಿಕ್ಕೆ ಅಂತ ಹೇಳಿ ಬರ್ತಿದ್ದಂತಹ ಆತ, ನೀರು ಪಾತಾಳದಲ್ಲಿ ನೆಲೆ ನಿಂತ ಊರಂತೆ ಅದು. ಅಂದರೆ ತುಂಬ ಆಳದಲ್ಲಿ ನೀರಿನ ಮೂಲ ಇತ್ತು ಆ ಊರಿನಲ್ಲಿ ಅಂತ ಹೇಳಿ. ಎಷ್ಟು ಜೋರಾಗಿ ಒತ್ತಿದ್ರೂ ಕೂಡ ನೀರು ಮಾತ್ರ ಬರ್ತಿದ್ದು ಬೋರ್ವೆಲ್ನಲ್ಲಿ ಒಂದು ದಾರದಷ್ಟೇ ದಪ್ಪ ಅಂತೆ. ಆ ಬೋರ್ವೆಲ್ ಬಡಿದು ಬಡಿದೆ ಅಮ್ಮನ ಹೊಟ್ಟೆ ಹಾಳಾಗಿತ್ತು ಅಂತ ಹೇಳಿ ಹೇಳ್ತಾರೆ ಲೇಖಕರು. ನಾವೆಲ್ಲರೂ ಕೂಡ ನೀರಿಗೆ ಪ್ಲಾಸ್ಟಿಕ್ ಬಿಂದಿಗೆಗಳನ್ನು, ತಾಮ್ರದ ಕೊಡಪಾನಗಳನ್ನು ತಂದರೆ ಕರಿಯ ದೊಡ್ಡದೊಂದು ಬಾನಿಯನ್ನೇ ತರುತ್ತಿದ್ದ ಅಂತ ಹೇಳಿ ಲೇಖಕರು ಉಲ್ಲೇಖ ಮಾಡ್ತಾ ಇದ್ದಾರೆ. ಅಂದರೆ ಸಾಮಾನ್ಯವಾಗಿ ನೀರಿಗೆ ಹೋಗುವಂತಹ ಎಲ್ಲರೂ ಕೂಡ ತಗೊಂಡೋಗುವಂತಹದ್ದು ಬಿಂದಿಗೆಗಳನ್ನು, ಯಾಕಂದರೆ ಅದನ್ನು ತರೋಷ್ಟಷ್ಟೇ ಸಾಮರ್ಥ್ಯ ಸಾಮಾನ್ಯ ಮನುಷ್ಯರಿಗಿರುತ್ತೆ. ಆದರೆ ಈತ ಒಂದು ಬಾನಿಯನ್ನೇ ತಗೊಂಡೋಗ್ತಿದ್ನಂತೆ. ಬಾನಿ ಅಂತ ಅಂದರೆ ಒಂದು 3ರಿಂದ 4 ಬಿಂದಿಗೆ ನೀರು ಹಿಡಿಯುವಂತಹ ಮಣ್ಣಿನಿಂದ ಮಾಡಿರುವಂತಹ ಕೊಡವನ್ನೇ ಹೋಲುವ ಆಕಾರದಲ್ಲಿರುವಂತಹ ವಸ್ತು, ಅದನ್ನು ಬಾನಿ ಅಂತ ಹೇಳಿ ಕರೀತಾರೆ. ಆ ಬಾನಿಯನ್ನು ತಗೊಂಡು ಹೋಗ್ತಿದ್ನಂತೆ. ಬೋರ್ವೆಲ್ಲನ್ನು ಅವನು ಎಷ್ಟು ಜೋರಾಗಿ ಒತ್ತುತ್ತಿದ್ದ ಅಂತಂದರೆ, ಅವನ ಕಾರಣದಿಂದಾಗಿ ಅದು ಮಾಡ್ತಿದ್ದಂತಹ ಸದ್ದಿತ್ತಲ್ಲ, ಆ ಸದ್ದು ಫರ್ಲಾಂಗು ದೂರದವರೆಗೂ ಕೂಡ ಕೇಳಿಸ್ತಿತ್ತಂತೆ, ಪ್ರತಿಧ್ವನಿಸ್ತಿತ್ತಂತೆ. ಇವನ ಬಲಪ್ರಯೋಗಕ್ಕೆ ಎಲ್ಲಿ ಬೋರ್ವೆಲ್ ಮುರಿದು ಹೋಗುತ್ತೋ ಅನ್ನುವಂತಹದ್ದು, ಅದ್ರ ಜೊತೆಗೆ ಒಂದು ವೇಳೆ ಬೋರ್ವೆಲ್ ಮುರಿದೋದ್ರೆ ಒಂದು ಮೈಲುಗಟ್ಟಲೆ ಇಂದ ನೀರನ್ನು ಹೊರಬೇಕಲ್ಲ ಅನ್ನುವಂತಹ ಚಿಂತೆ ಮತ್ತು ಭಯ ಇವರನ್ನೆಲ್ಲ ಆವರಿಸಿ ಬಿಟ್ಟಿತ್ತಂತೆ. ಒಂದು ಆಶ್ಚರ್ಯವಾದರೆ ಇನ್ನೊಂದು ಆಶ್ಚರ್ಯ ಏನು ಅಂದರೆ, ಆ ಮಣ್ಣಿನ ಪಾತ್ರೆ ತುಂಬಿದ ತಕ್ಷಣವೇ ಅದನ್ನು ಸಲೀಸಾಗಿ ಭುಜದ ಮೇಲೆ ಇಟ್ಕೊಂಡು ಸಾಗುವಂತಹ ಕರಿಯನನ್ನು ನೋಡ್ತಾ ಇದ್ದರೆ ಎರಡು ಬೃಹತ್ ಗುಡಾಣಗಳು ಒಟ್ಟೊಟ್ಟಿಗೆ ರಸ್ತೆಯಲ್ಲಿ ಸಾಗುತ್ತಿರುವಂತೆ ಭಾಸವಾಗ್ತಿತ್ತಂತೆ. ಈ ಕರಿಯನ ಶಕ್ತಿಯ ಮೂಲ ಯಾವುದು ಅಂತ ಹೇಳಿ ಹುಡುಕೊಂಡು ಹೊರಟ್ರೆ ಹೋಟೆಲ್ನಲ್ಲಿ ಉಳಿಯುವಂತಹ ಸೀಕು ಬಾಕು ಇದೆಯಲ್ಲ, ಅದೇ ಅವನ ಹೊಟ್ಟೆ ತುಂಬ್ತಿತ್ತಂತೆ. ಅದರ ಕಾರಣದಿಂದಾಗಿಯೇ ಈತ ಇಷ್ಟು ಬಲಿಷ್ಠವಾಗಿದ್ನಾ ಅಂತ ಹೇಳಿ ಯೋಚನೆ ಮಾಡ್ತಾ ಗೊತ್ತಿಲ್ಲ ಅನ್ನೋದನ್ನು ಕೂಡ ಲೇಖಕರು ಹೇಳ್ತಾರೆ. ಹಾಗಾದರೆ ಈ ಸೀಕು ಬಾಕು ಅಂತಂದರೆ ಏನು ಅಂತಂದರೆ, ರಾಗಿ ಮಾಡಿದ ನಂತರದಲ್ಲಿ ಮಡಿಕೆಯಲ್ಲಿ ಮುದ್ದೆಯ ಅಂಟಿನ ಸಣ್ಣದೊಂದು ಎಳೆ ಉಳಿಯುತ್ತೆ, ಅದನ್ನು ನಾವು ಸೀಕು ಅಂತ ಹೇಳಿ ಕರಿತೀವಿ. ಹಳ್ಳಿ ಭಾಷೆಯ ಪರಿಸರದಲ್ಲಿ ಇದು ಸೀಕು ಬಾಕು ಅನ್ನುವಂತಹ ಪದ ಚಾಲ್ತಿನಲ್ಲಿದೆ. ಸೀಕಿನ ಜವಳಿ ಬಾಕೆಂದರೇನೋ ಯಾರಿಗೂ ಗೊತ್ತಿಲ್ವಂತೆ. ಈ ಬಾಕು ಅನ್ನೋ ಪದಕ್ಕೆ ಅರ್ಥ ಇಲ್ಲ, ಅದರ ಅರ್ಥ ಕೂಡ ಯಾರಿಗೂ ಗೊತ್ತಿಲ್ಲ. ಸೀಕು ಮಾತ್ರ ರುಚಿಕರ. ಮುದ್ದೆ ಮಾಡಿದ ನಂತರದಲ್ಲಿ ಆ ಪಾತ್ರೆಯಲ್ಲಿ ಉಳಿಯುವಂತಹ, ಆ ತಳಭಾಗದಲ್ಲಿ ಸಿಗುವಂತಹ ಸೀಕು ಇದೆಯಲ್ಲ, ಅದನ್ನು ಒಣಗಿಸಿದ್ರೆ ಅದು ಕುರುಮ್ ಕುರುಮ್ ಅನ್ನೋ ಅಂತಹ ಹಪ್ಪಳದಂತೆ ಸ್ವಾದಿಷ್ಟವಾಗಿರುತ್ತಂತೆ. ಬಾಲ್ಯದಲ್ಲಿ ಅಮ್ಮ ಆ ಸೀಕನ್ನು ಬಿಡಿಸಿ ಅದನ್ನು ಒಲೆಯ ಮೇಲಿಟ್ಟು ಅದನ್ನು ಒಣಗಿಸಿ ಕೊಟ್ಟರೆ ಅದನ್ನು ಸವಿದಂತಹ ಅನುಭವವನ್ನು, ಅದರ ರುಚಿಯನ್ನು, ಅದನ್ನು ಬಾಯಿ ಚಪ್ಪರಿಸಿ ತಿಂದದ್ದನ್ನು ಲೇಖಕರು ಮರೆಯುವ ಹಾಗಿಲ್ವಂತೆ. ಹಳ್ಳಿಗಳಲ್ಲಿ ಈ ಬಡ ಮಕ್ಕಳಿಗೆ ಸೀಕು ಕಂಡರೆ ಕಣ್ಣು ಅರಳಿಸ್ತಿದ್ರಂತೆ. ಯಾತಕ್ಕೆ ಅಂತಂದರೆ ಶಾಲೆಗೆ ಹೋಗುವಂತಹ ಉಳ್ಳವರ ಮಕ್ಕಳ, ಅಂದರೆ ಶ್ರೀಮಂತರ ಮಕ್ಕಳ ಜೇಬಿನಲ್ಲಿ ವಿವಿಧ ರೀತಿಯ ತಿನಿಸುಗಳಿರ್ತಿದ್ವಂತೆ. ಆದರೆ ಬಡ ಮಕ್ಕಳ ಜೇಬಿನಲ್ಲಿ ಮಾತ್ರ ಮುದ್ದೆಯ ಮಡಿಕೆಯಿಂದ ಅಮ್ಮ ಬಿಡಿಸ್ಕೊಟ್ಟಂತಹ ಈ ಸೀಕಿರ್ತಿತ್ತಂತೆ. ಆ ಸೀಕು ಬಡ ಮಗುವಿನ ಪಾಲಿಗೆ ಚಾಕ್ಲೇಟ್ ರೀತಿಯಲ್ಲಿ ಭಾಸವಾಗ್ತಿತ್ತು ಅಂತ ಹೇಳ್ತಾರೆ. ಅಂದರೆ ಹಳ್ಳಿಯ ವಾತಾವರಣದಲ್ಲಿ ಈ ಸೀಕು ಮತ್ತು ಮುದ್ದೆ ಬಡವರ ಪಾಲಿಗೆ ಎಷ್ಟು ಮಹತ್ವದ್ದಾಗಿತ್ತು ಅನ್ನುವಂತಹದ್ದು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗೆಯೇ ಸೀಕನ್ನು ಚಾಕ್ಲೇಟಿಗೆ ಹೋಲಿಸಿರುವಂತಹದ್ದು ಬಣ್ಣದ ದೃಷ್ಟಿಯಿಂದ ಸಾಮ್ಯತೆಯನ್ನು ಹೊಂದಿದೆ ಅನ್ನೋದನ್ನು ಕೂಡ ಗಮನಿಸ್ಕೊಳ್ಬೇಕು. ಈಗ ಬಡತನದ ಹಿನ್ನೆಲೆಯಲ್ಲಿ ರಾಗಿಯನ್ನು ಕುರಿತ ಚರ್ಚೆಯಾಯಿತು. ಇನ್ನು ಕನ್ನಡತನದ ವಿಷಯಕ್ಕೆ ಬರೋಣ ಅಂತ ಹೇಳ್ತಾರೆ. ಅಂದರೆ ರಾಗಿಗೂ ಕನ್ನಡತನಕ್ಕೂ ಇರೋಂತಹ ಸಂಬಂಧವನ್ನು ಹೇಳುವಂತಹ ಪ್ರಯತ್ನ. ಇಂಗ್ಲೀಷ್ನಲ್ಲಿ finger millet ಅಂತ ಹೇಳಿ ಕರೆಸ್ಕೊಳ್ಳುವಂತಹ ರಾಗಿಯ ಮೂಲವನ್ನು ನಾವು ಹುಡುಕೊಂಡು ಹೊರಟ್ರೆ ಎಡತಾಕುವಂತಹದ್ದು, ಭೇಟಿ ಮಾಡುವಂತಹದ್ದು ಆಫ್ರಿಕಾವನ್ನು ಮತ್ತು ಇಥಿಯೋಪಿಯಾ ಇವುಗಳನ್ನು. ಮೂಲದ ವಿಷಯ ಮರೆತು ರಾಗಿಗೂ ಕನ್ನಡ ಜನಕ್ಕೂ ಇರುವಂತಹ ನಂಟಿನ ವಿಷಯವನ್ನು ಹುಡುಕಿದ್ರೆ ಅದು ಹೆಚ್ಚು ಕಮ್ಮಿ 4000 ವರ್ಷಗಳ ಇತಿಹಾಸವನ್ನು ಹೊಂದಿದೆಯಂತೆ. ಭಾರತದಲ್ಲಿ ಈ ರಾಗಿ ಬೆಳೆಯನ್ನು ಬೆಳೆಯೋದಕ್ಕೆ ಮತ್ತು ಬಳಕೆ ಮಾಡೋದಕ್ಕೆ ಕರ್ನಾಟಕನೇ ಮುಂದು. ದೇಶದ ಪ್ರತಿಶತ ಅರ್ಧದಷ್ಟು ರಾಗಿಯನ್ನು ಬೆಳೆಯುವಂತಹದ್ದು ನಮ್ಮಲ್ಲೇ ಅಂತೆ, ಕರ್ನಾಟಕದಲ್ಲಿ. ಅದರಲ್ಲೂ ಹೆಚ್ಚಿನದಾಗಿ ಬೆಳೆಯುವಂತಹ ಜಿಲ್ಲೆಗಳ ಬಗೆಗೆ ಮಾತನಾಡ್ತಾ ಮಂಡ್ಯ, ಮೈಸೂರು, ತುಮಕೂರು ಮತ್ತು ಕೋಲಾರ ಜಿಲ್ಲೆಗಳು ರಾಗಿಯ ಕಣಜ ಅಂತ ಹೇಳಿ ಕರೆಸ್ಕೊಳ್ತವೆ ಅನ್ನುವಂತಹ ಉಲ್ಲೇಖವನ್ನು ಮಾಡ್ತಿದ್ದಾರೆ. ನೆನಪಿರಬೇಕು, ರಾಗಿಯ ಕಣಜಗಳು ಯಾವ್ಯಾವುದು ಅಂದರೆ ಮಂಡ್ಯ, ಮೈಸೂರು, ತುಮಕೂರು ಮತ್ತು ಕೋಲಾರ. ಕನ್ನಡ ನಾಡು ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಕರ್ನಾಟಕ ಇದೆಯಲ್ಲ, ಅದರ ಹಿಂದೆ ಇರುವಂತಹ ಕಮ್ನಾಡು ಅನ್ನೋ ವಿಶೇಷತೆ ಇದೆಯಲ್ಲ, ಆ ವಿಶೇಷತೆ ಈ ಅನನ್ಯತೆಯ ಕಾರಣದಿಂದಾಗಿಯೇ ಬಂದಿರಬಹುದು ಅಂತ ಹೇಳ್ತಾರೆ. ರಾಗಿಯ ಕಾರಣದಿಂದನೇ ಈ ಕಮ್ನಾಡು ಅನ್ನುವಂತಹದ್ದು ಹುಟ್ಕೊಂಡಿರಬಹುದು ಅಂತ. ಬಣ್ಣ, ಗಟ್ಟಿತನ, ತಾಳಿಕೆ ಎಲ್ಲದರಲ್ಲೂ ಕೂಡ ಕನ್ನಡ ಜನಕ್ಕೆ ರಾಗಿ ಹತ್ತಿರ, ಅಂದರೆ ಪ್ರೀತಿ ಪಾತ್ರವಾದದ್ದು ಅಂತ. ಅಂದರೆ ಬಣ್ಣದ ದೃಷ್ಟಿಯಿಂದನೂ ಕೂಡ ಅದು ಒಳ್ಳೆಯ ಬಣ್ಣದಿಂದನೇ ಕೂಡಿರುತ್ತೆ, ಅಂದರೆ ಸ್ವಲ್ಪ ಕೆಂಪು ಬಣ್ಣದಿಂದ. ಹಾಗೆಯೇ ಗಟ್ಟಿತನ, ಅದನ್ನು ತಿಂದಂತಹ ಮನುಷ್ಯನನ್ನು ಶಕ್ತನನ್ನಾಗಿ ಮಾಡುವಂತಹದ್ದು, ಗಟ್ಟಿಗನನ್ನಾಗಿ ಮಾಡುವಂತಹದ್ದು ಅದರ ಗುಣ. ಹಾಗೆಯೇ ತಾಳಿಕೆ, ಬಾಳಿಕೆ ಬರುವಂತಹ ವಿಷಯಕ್ಕೆ ಬಂದರೆ ನೀವು ವರ್ಷಾನುಗಟ್ಟಲೆ ಇಟ್ಟರೂ ಕೂಡ ರಾಗಿ ಅನ್ನುವಂತಹದ್ದು ಹಾಳಾಗೋದಿಲ್ಲ. ಆದರೆ ಅಕ್ಕಿಯ ವಿಚಾರ ಹಾಗಲ್ಲ. ಸ್ವಲ್ಪ ದಿನ ಹೋಯಿತು ಅಂತಂದರೆ ಅಕ್ಕಿ ಮುಗ್ಗು ಬರುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ರಾಗಿ ಹಾಗಲ್ಲ. ಹಾಗಾಗಿನೇ ಕನ್ನಡ ಜನಕ್ಕೆ ರಾಗಿ ತುಂಬ ಹತ್ತಿರ ಅಂತ ಹೇಳ್ತಾರೆ. ಈ ಕಾರಣಕ್ಕೇ ರಾಗಿ ಕನ್ನಡ ಆಹಾರ ಸಂಸ್ಕೃತಿಯ ಒಳಗೆ ಪ್ರಮುಖವಾಗಿರುವಂತಹ ಧಾನ್ಯ ಅಂತ ಹೇಳಿ ಗುರುತಿಸ್ಕೊಂಡಿರುವಂತಹದ್ದು. ರಾಗಿಯ ಶ್ರೇಷ್ಠತೆಯ ಕುರಿತು ಪುರಂದರದಾಸರೇ ಒಂದು ಕಡೆ ತಮ್ಮ ಕೀರ್ತನೆಯ ಒಳಗೆ ಹೇಳ್ತಾರೆ, ಯೋಗ್ಯರಾಗಿ ಭೋಗ್ಯರಾಗಿ ಅಂತ ಹೇಳಿ. ಇದು ಪುರಂದರದಾಸರು ರಾಗಿ ಕುರಿತಾದಂತಹ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದಿರುವಂತಹ ಒಂದು ಕೀರ್ತನೆ. ಕನಕದಾಸರು ರಾಗಿಯ ಶ್ರೇಷ್ಠತೆಯ ಕುರಿತಾಗಿಯೇ ಒಂದು ಕೃತಿಯನ್ನೇ ರಚನೆ ಮಾಡ್ತಾರೆ, ರಾಮಧಾನ್ಯ ಚರಿತೆ ಅಂತ ಹೇಳಿ. ಇವೆಲ್ಲವೂ ಕೂಡ ಕರ್ನಾಟಕ ಸಂಸ್ಕೃತಿಯ ಒಳಗೆ ರಾಗಿಗಿದ್ದಂತಹ ಮಹತ್ವವನ್ನು ಸೂಚಿಸುವಂತಹ ಪ್ರಯತ್ನವಾಗಿ ನಮ್ಮ ಕಣ್ಮುಂದೆ ಕಾಣಿಸುತ್ತೆ. ಇನ್ನು ಜನಪದರ ವಿಚಾರಕ್ಕೆ ಬಂದರೆ ಅವರ ಪಾಲಿಗಂತೂ ರಾಗಿ ಮತ್ತು ರಾಗಿ ಮುದ್ದೆಯನ್ನು ಹೊರತುಪಡಿಸಿದಂತಹ ಬದುಕು ಇಲ್ಲವೇ ಇರಲಿಲ್ವಂತೆ. ಮುದ್ದೆ ನಿದ್ದೆಗೆ ಕೊರೆ ಮಾಡದಿರು ಶಿವನೇ ಅನ್ನುವಂತಹದ್ದು ಅಂದಿನ ಜನಪದರ ಪ್ರಾರ್ಥನೆಯಾಗಿತ್ತು. ಅಂದರೆ ಜನಪದರಲ್ಲಿ ಬರುವಂತಹ ಒಂದು ಹಾಡಿನ ಒಂದು ಸಾಲನ್ನು ಇಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ ಲೇಖಕರು. ಮುದ್ದೆ ನಿದ್ದೆಗೆ ಕೊರೆ ಮಾಡದಿರು ಶಿವನೇ ಅಂತ ಹೇಳಿ ಶಿವನಲ್ಲಿ ಪ್ರಾರ್ಥಿಸ್ಕೊಳ್ಳುವಂತಹದ್ದು ಇದೆಯಲ್ಲ, ಆ ಪ್ರಾರ್ಥನೆಯ ಮಧ್ಯೆ ಬಂದಿರುವಂತಹ ಈ ಮುದ್ದೆಯ ಉಲ್ಲೇಖ ಅವರ ನಿತ್ಯ ಜೀವನದಲ್ಲಿ ಮುದ್ದೆಗಿದ್ದಂತಹ ಮಹತ್ವವನ್ನು ಸೂಚಿಸುತ್ತೆ. ಹಾಗೆಯೇ ರಾಗಿ ಹಿಟ್ಟನ್ನು ಮಾಡಬೇಕಾದ್ರೆ ಕಲ್ಲು ಕೂಡ ಅಂದಿನ ಜನಪದರಿಗೆ ಪವಿತ್ರ ಅಂತ ಹೇಳಿ ಭಾವಿಸ್ತಾ ಅದನ್ನು ಪ್ರಾರ್ಥನೆ ಮಾಡುವಂತಹ ಕ್ರಮ ಹೀಗಿದೆ. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ ಅನ್ನುವಂತಹದ್ದು. ಅಂದರೆ ರಾಗಿ ಕಲ್ಲನ್ನು ಇಟ್ಕೊಂಡು ರಾಗಿಯನ್ನು ಬೀಸ್ತಾ ಇರುವಂತಹ ಒಬ್ಳು ಹೆಣ್ಣು ಮಗಳು ಆ ರಾಗಿಯನ್ನು ಮೆಲ್ಲು ತಿನ್ನು ಅಂತ ಹೇಳ್ತಾನೆ, ನೀನು ಸ್ವಲ್ಪ ತಿನ್ನು, ಹಾಗೇನೆ ಜಲ್ಲ ಜಲ್ಲಾನೆ ಉದುರಮ್ಮ, ಬೇಗ ಬೇಗ ಆ ಹಿಟ್ಟನ್ನು ಉದುರಿಸಮ್ಮ ಅಂತ ಹೇಳಿ ಕೇಳ್ಕೊಳ್ಳೋ ಅಂತಹದ್ದಿದೆಯಲ್ಲ, ಇದು ಜನಪದ ಹೆಣ್ಣು ಮಗಳು ಆ ರಾಗಿ ಕಲ್ಲನ್ನು ಕುರಿತು ಪ್ರಾರ್ಥನೆ ಮಾಡ್ತಾ ಇರುವಂತಹದ್ದು. ಆ ರಾಗಿ ಕಲ್ಲು ಆಕೆಯ ಪಾಲಿಗೆ ದೈವವಷ್ಟೇ ಅಲ್ಲ, ಸಂಕಟ ಹಂಚಿಕೊಳ್ಳುವಂತಹ ಗೆಳತಿ ಕೂಡ ಹೌದು ಅನ್ನುವಂತಹ ಆ ಜನಪದ ಸಂಸ್ಕೃತಿಯ ಚಿತ್ರಣವನ್ನು ಕೂಡ ಇದು ನಮಗೆ ಕಟ್ಕೊಡುವಂತಹ ಪ್ರಯತ್ನವನ್ನು ಮಾಡುತ್ತೆ. ಮುಂದುವರೆದು ರಾಗಿ ಮುದ್ದೆಯ ಆಕಾರದ ಬಗೆಗೆ ಚರ್ಚೆ ಮಾಡ್ತಾರೆ ಲೇಖಕರು. ಅದರ ಆಕಾರವನ್ನು ಗಮನಿಸಿದ್ದೀರಾ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ಯಾವ ಆಕಾರದಲ್ಲಿರುತ್ತೆ ಮುದ್ದೆ? ಅದು ಗೋಳಾಕಾರ ಅಂತ ಹೇಳಿ ಕರೀತಾರೆ. ಪೂರ್ಣವಾಗಿ ಗೋಳಾಕಾರ ಇರೋದಿಲ್ಲ ಮುದ್ದೆ, ಆದರೆ ಅರ್ಧ ಗೋಳಾಕಾರವಂತೂ ಇರುತ್ತೆ. ತಳ ಚಪ್ಪಟೆಯಾಗಿದ್ದು ಮೇಲ್ಭಾಗ ಆ ಗೋಳವನ್ನು ಹೋಲುವ ರೀತಿಯಲ್ಲಿ ಇರುತ್ತೆ. ನಿಜವಾದ ಮುದ್ದೆಯ ಆಕಾರ ಅದು.
ಇಲ್ಲಿ ಲೇಖಕರಿಗೆ ಒಂದು ಪ್ರಶ್ನೆ ಬರುತ್ತೆ. ಈ ಮುದ್ದೆಯ ಆಕಾರವನ್ನು ನಮ್ಮ ಹಿರಿಯರು ಸೃಷ್ಟಿ ಮಾಡಿದ್ರಲ್ಲ, ಅವರಿಗೆ ಆ ಆಕಾರ ಅನ್ನುವಂತಹದ್ದು ಹೊಳೆದಿದ್ಯಾಗೆ? ಗೋಳಾಕಾರ ಅನ್ನುವಂತಹದ್ದು ಅವರ ಮನಸ್ಸಿನಲ್ಲಿ ಬಂದದ್ದು ಹೇಗೆ? ಈ ಗೋಳದ ಹಿಂದೆ ಭೂಗೋಳವೇನಾದರೂ ಇದೆಯಾ? ನಮ್ಮ ಪೂರ್ವಿಕರು ಈ ಮುದ್ದೆಯ ಆಕಾರಕ್ಕೂ ಭೂಗೋಳಕ್ಕೂ ಸಂಬಂಧವನ್ನು ಕಲ್ಪಿಸ್ಕೊಂಡಿದ್ರಾ, ಅಥವಾ ಬ್ರಹ್ಮಾಂಡದ ತತ್ವವಿದೆಯಾ? ಬ್ರಹ್ಮಾಂಡದ ತತ್ವ ಏನಾದರೂ ಇದರಲ್ಲಿರಬಹುದಾ ಅಂತ ಹೇಳಿ ಪ್ರಶ್ನೆ ಮಾಡ್ಕೊಳ್ತಾನೆ. ಇರಬಹುದೇನೋ ಅನ್ನುವಂತಹ ಉತ್ತರವನ್ನು ಕೊಟ್ಕೊಂಡು ಮುಂದೆ ಹೋಗ್ತಾರೆ. ಅದ್ಯಾವುದೂ ಇಲ್ಲ ಅಂತಂದರೆ ಒಂದಂತೂ ಇದ್ದೇ ಇದೆಯಂತೆ, ಕಲಾತ್ಮಕತೆ. ಅಂದರೆ ನಮ್ಮ ಹಿರಿಯರು ಎಷ್ಟು ಕಲಾತ್ಮಕತೆಯನ್ನು ಹೊಂದಿದ್ರು ಅನ್ನೋದನ್ನು ಈ ಮುದ್ದೆಯ ಆಕಾರ ನಮಗೆ ತೋರಿಸುತ್ತಂತೆ. ಕುದಿಯುವ ನೀರಿಗೆ ರಾಗಿ ಹಿಟ್ಟನ್ನು ಬೆರೆಸಿ ಹದವಾಗಿ ಕುದಿಸಿ ಪಾಕಕ್ಕೆ ಬಂದಂತಹ ಮಿಶ್ರಣವನ್ನು ಉಂಡೆಗಟ್ಟುವಂತಹ ಪ್ರಕ್ರಿಯೆ ಮೇಲ್ನೋಟಕ್ಕೆ ಸುಲಭದ್ದಾಗಿ ಕಂಡರೂ ಕೂಡ ಅದು ಅನುಭವವನ್ನು ಬೇಡುವಂತಹ ಕೆಲಸ. ಗಂಟಾಗದ ಹಾಗೆ ಗಟ್ಟಿಯಾಗದ ಹಾಗೆ ಮುದ್ದೆ ಮಾಡೋದಕ್ಕೆ ಪಳಗಿದ ಕೈಗಳೇ ಆಗಬೇಕಂತೆ. ಅದಲ್ಲದೆ ಹಬೆಯಾಡ್ತಾ ಇರುವಂತಹ ಮುದ್ದೆಯನ್ನು ಕೈಯನ್ನು ಒದ್ದೆ ಮಾಡಿಕೊಂಡು ಉಂಡೆಗಟ್ಟೋದಕ್ಕೂ ಕೂಡ ಕೌಶಲ್ಯವಿರಬೇಕು ಅನ್ನುವಂತಹದ್ದು ಲೇಖಕರ ಮಾತು. ಇದು ಹೇಗೆ ಮುದ್ದೆಯನ್ನು ಮಾಡ್ತಾರೆ, ಮುದ್ದೆಯನ್ನು ಕಟ್ತಾರೆ ಅನ್ನುವಂತಹ ಚಿತ್ರಣವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅವರು ತಾತನ ದೊಡ್ಡಿಯಂತಹ ಮನೆಯಲ್ಲಿ ಹತ್ತಾರು ಮಂದಿಗೆ ದೊಡ್ಡ ಬಾನಿಯಲ್ಲಿ ಮುದ್ದೆ ಮಾಡೋದನ್ನು ನೋಡಿದ್ರಂತೆ. ಆ ದಿನಗಳ ಕಥೆಯನ್ನು ಅಮ್ಮನ ಬಾಯಲ್ಲೇ ಕೇಳಬೇಕು ಅಂತಾರೆ. ದೇಹದ ಅಷ್ಟೂ ಶಕ್ತಿಯನ್ನು ಕೇಂದ್ರೀಕರಿಸ್ಕೊಂಡು ದೊಡ್ಡದೊಂದು ಕಟ್ಟಿಗೆಯಲ್ಲಿ ಮುದ್ದೆ ಹೆಸರನ್ನು ತೊಳಸ್ತಾ ಇರಬೇಕು. ತೊಳಸುವುದು ಅಂತಂದರೆ ಕಲಸೋದು ಅಂತ ಹೇಳಿ. ಅದು ಬಲು ಕಷ್ಟದ ಕೆಲಸ. ಕೆಲವೊಂದು ಸಲ ಕೈಯ ಶಕ್ತಿ ಹೆಚ್ಚಾಗಿಯೋ ಅಥವಾ ಮಡಿಕೆಯ ತಳ ಹಾಳಾಗ್ಬಿಟ್ಟೋ ಕೋಲು ಬಾನಿಯ ತಳವನ್ನು ಛೇದಿಸ್ಕೊಂಡು ಬರ್ತಿತ್ತಂತೆ. ಹೆಸರೆಲ್ಲ ಒಲೆ ಪಾಲಾಗಿ ಬಿಡ್ತಿತ್ತಂತೆ. ಆಗ ಆ ಹಿಟ್ಟಿನ ಕೋಲಲ್ಲೇ ಮಗಳನ್ನು ಅಟ್ಟಾಡಿಸ್ಕೊಂಡು ಹೊಡಿತಾ ಇದ್ದಂತಹ ಅಜ್ಜಿಯ ಸಿಟ್ಟಿತ್ತಲ್ಲ, ಅದು ಕೇವಲ ಬರಿಯ ನೆನಪುಗಳಲ್ಲ ಅಂತ ಹೇಳ್ತಾರೆ. ಸಂದು ಹೋದಂತಹ ಜೀವನ ಶೈಲಿಯೊಂದರ ಮೆಲುಕು, ಪುನರ್ಮನನವಂತೆ. ಇನ್ನು ಯಾವ್ಯಾವ ಜನಕ್ಕೆ ಯಾವ್ಯಾವ ಥರ ಮುದ್ದೆ ಬೇಕು ಅಂತಂದರೆ, ನಾಜೂಕು ಮಂದಿಗೆ, ಅಂದರೆ ಗಟ್ಟಿಗರಲ್ಲದೆ ಇರುವಂತಹ ನಾಜೂಕಾಗಿ ಬದುಕಿರುವಂತಹ ಮಂದಿ ಏನಿರ್ತಾರೆ, ಜನ ಏನಿರ್ತಾರೆ, ಅವರಿಗೆ ಬಾಳೆಹಣ್ಣಿನಂಥ ಮೆತ್ತನೆ ಮುದ್ದೆ ಬೇಕು. ಅಂದರೆ ತುಂಬ ಮೆತ್ತಗಿರುವಂತಹ ಮುದ್ದೆಯನ್ನು ಅವರು ಇಷ್ಟಪಡ್ತಾರೆ. ಆದರೆ ದುಡಿಯುವ ಜನಕ್ಕೆ ಮಾತ್ರ ಗೋಡೆಗೆ ಎಸೆದ್ರೆ ವಾಪಸ್ ಬರುವಂತಹ ಚೆಂಡಿನಂತಹ ಮುದ್ದೆ ಬೇಕು, ಗಟ್ಟಿ ಮುದ್ದೆ ಬೇಕು.
ರಾಗಿಯಲ್ಲಿರುವಂತಹ ಕಾರ್ಬೋಹೈಡ್ರೇಟ್ ಏನಿದೆ, ಆ ಕಾರ್ಬೋಹೈಡ್ರೇಟ್ ಅಂಶ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗೋ ಕಾರಣದಿಂದ ಮುದ್ದೆ ಜೀರ್ಣವಾಗೋದಕ್ಕೆ ಹೆಚ್ಚು ಸಮಯವನ್ನು ತಗೊಳ್ಳುತ್ತೆ. ಹಾಗಾಗಿನೇ ಹೆಚ್ಚೊತ್ತು ಹೊಟ್ಟೆ ತುಂಬಿದ ಅನುಭವ ನಮಗಾಗತ್ತೆ. ಈ ಕಾರಣಕ್ಕೋ ಏನೋ ಶ್ರಮಿಕರಿಗೆ ರಾಗಿ ಮುದ್ದೆಯ ಊಟವೇ ಅಚ್ಚುಮೆಚ್ಚಾಗಿತ್ತಂತೆ. ಇವತ್ತಿಗೂ ಅಷ್ಟೇ ಶ್ರಮಿಕರಿಗೆ ರಾಗಿ ಮುದ್ದೆಯ ಊಟವೇ ಅಚ್ಚುಮೆಚ್ಚು. ಮುದ್ದೆ ಇಲ್ಲದಂತಹ ಊಟವನ್ನು ಇವತ್ತೂ ಕೂಡ ಕನ್ನಡ ನಾಡಿನಲ್ಲಿ ಕಲ್ಪಿಸ್ಕೊಳ್ಲಿಕ್ಕೆ ಅಸಾಧ್ಯ ಅಂತಲೇ ಹೇಳಬಹುದು. ಹಾಗಾಗಿ ಮುದ್ದೆ ಸಾರ್ವಕಾಲಿಕ ಮಹತ್ವವನ್ನು ಕನ್ನಡ ನಾಡಿನಲ್ಲಿ ಮತ್ತು ಕನ್ನಡ ಸಂಸ್ಕೃತಿಯಲ್ಲಿ ಪಡ್ಕೊಂಡಿದೆ ಅನ್ನುವಂತಹದ್ರಲ್ಲಿ ಎರಡು ಮಾತಿಲ್ಲ. ಇವತ್ತಿನ ತರಗತಿಗೆ ಇಷ್ಟು ವಿಚಾರಗಳಿರಲಿ. ಇನ್ನು ಉಳಿದಂತಹ ವಿಚಾರಗಳನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.